ನಮಸ್ಕಾರ ಕ್ರಿಕೆಟ್ ಅಭಿಮಾನಿಗಳೇ, ಇವತ್ತು ನಿಮ್ಮೆಲ್ಲರಿಗೂ ಸ್ವಾಗತ ಈ ಹೈ ವೋಲ್ಟೇಜ್ ಕ್ರಿಕೆಟ್ ಸಂಭ್ರಮಕ್ಕೆ. ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮೂರೇ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಪಂದ್ಯ ಇವತ್ತು ನಡೆಯುತ್ತಿತ್ತು. ಈ ಪಂದ್ಯ ಎರಡೂ ತಂಡಗಳಿಗೆ ಅತ್ಯಂತ ನಿರ್ಣಾಯಕವಾಗಲಿದ್ದು, ಸರಣಿಯ ಮಧ್ಯಭಾಗದಲ್ಲಿರುವ ಈ ಮ್ಯಾಚ್ನಲ್ಲಿ ದೊಡ್ಡ ಮುನ್ನಡೆ ಪಡೆಯಲಿದೆ. ಹಾಗಾಗಿ ಆಟಗಾರರ ಮೇಲೆ ಒತ್ತಡವೂ ಜಾಸ್ತಿ, ನಿರೀಕ್ಷೆಯು ಇನ್ನಷ್ಟು ಹೆಚ್ಚಾಗಿದೆ. ಭಾರತ ತಂಡ ಈ ಸರಣಿಯಲ್ಲಿ ಯುವ ಆಟಗಾರರಿಗೆ ಅವಕಾಶ ನೀಡುತ್ತಾ ವೇಗದ ಮತ್ತು ಧೈರ್ಯದ ಕ್ರಿಕೆಟ್ ಆಡುತ್ತಿರುವುದನ್ನು ನೋಡುತ್ತಿದ್ದೇವೆ. ಮಧ್ಯ ಓವರಗಳಲ್ಲಿ ಆಟವನ್ನು ಹಿಡಿದುಕೊಂಡು ಸಾಗುವ ತಂತ್ರ ಮತ್ತು ಕೊನೆ ಓವರಗಳಲ್ಲಿ ಬಿಗ್ ಶಾಟ್ಗಳಿಗೆ ಸಿದ್ಧತೆ ಆಲ್ ಸೇರಿ ಆರಂಭದಲ್ಲೇ ವಿಕೆಟ್ ಕಳೆದುಕೊಂಡರೆ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಇನ್ನೊಂದೆಡೆ ದಕ್ಷಿಣ ಆಫ್ರಿಕಾ ತಂಡ ತನ್ನ ಶಕ್ತಿ ಮತ್ತು ದೈಹಿಕ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಒಂದೇ ಓವರ್ನಲ್ಲಿ ಪಂದ್ಯ ತಿರುಗಿಸುವ ಬ್ಯಾಟ್ಸ್ಮನ್ಗಳು ಅವರ ದೊಡ್ಡ ಬಲ. ಆದರೆ ಕೆಲವೊಮ್ಮೆ ಅತಿಯಾದ ಆಕ್ರಮಣ ಮನಸ್ಥಿತಿ ಅವರೇ ಸಮಸ್ಯೆಯಾಗಿರುವ ಉದಾಹರಣೆಗಳೂ ಇವೆ. ಇವತ್ತಿನ ಪಂದ್ಯದಲ್ಲಿ ಅವರು ಬ್ಯಾಲೆನ್ಸ್ ಆಟ ಆಡ್ತಾರಾ ಅಥವಾ ಸಂಪೂರ್ಣ ಪವರ್ ಆಟಕ್ಕೆ ಹೋಗ್ತಾರಾ ಅನ್ನೋದನ್ನು ನೋಡ್ಬೇಕು. ಇವತ್ತಿನ ಪಿಚ್ ಬಗ್ಗೆ ಮಾತಾಡೋದಾದ್ರೆ, ಮೊದಲ ಭಾಗದಲ್ಲಿ ಬ್ಯಾಟ್ಸ್ಮನ್ಗಳಿಗೆ ಸಹಾಯ ಸಿಗುವಂತಿದೆ. ಬಾಲ್ ಚೆನ್ನಾಗಿ ಬ್ಯಾಟ್ಗೆ ಬರೋ ಸಾಧ್ಯತೆ ಇದೆ. ಆದರೆ ಪಂದ್ಯ ಮುಂದುವರಿದಂತೆ ಪಿಚ್ ನಿಧಾನವಾಗಬಹುದು. ಅಲ್ಲಿ ಸ್ಪಿನ್ನರ್ಗಳ ಪಾತ್ರ ಮಹತ್ವ ಪಡೆಯಲಿದೆ. ಹೀಗಾಗಿ ತಂಡಗಳು ತಮ್ಮ ಬೌಲಿಂಗ್ ಚೇಂಜ್ಗಳನ್ನು ಬಹಳ ಜಾಣ್ಮೆಯಿಂದ ಬಳಸಬೇಕಾಗುತ್ತದೆ. ಟಾಸ್ ಇಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಲಿದೆ. ಟಾಸ್ ಗೆದ್ದ ತಂಡ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡರೆ ದೊಡ್ಡ ಸ್ಕೋರ್ ಹಾಕುವ ಪ್ರಯತ್ನ ಮಾಡಬಹುದು. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಸಣ್ಣ ನಿರ್ಧಾರಗಳೇ ದೊಡ್ಡ ಪರಿಣಾಮ ತರುತ್ತವೆ. ಹಾಗಾಗಿ ಕ್ಯಾಪ್ಟನ್ಗಳ ನಿರ್ಧಾರಗಳ ಮೇಲೆ ಎಲ್ಲರ ಕಣ್ಣು ಇರುತ್ತದೆ. ಪವರ್ ಪ್ಲೇ ಓವರ್ಗಳಲ್ಲಿ ಪಂದ್ಯ ಹೇಗೆ ಸಾಗುತ್ತೆ ಅನ್ನೋದು ಬಹಳ ಮುಖ್ಯ. ಮೊದಲ ಆರು ಓವರ್ಗಳಿಗೆ ನಲವತ್ತೈದು ಎಪ್ಪತ್ತೈದು ರನ್ ಬಂದರೆ ಬ್ಯಾಟಿಂಗ್ ತಂಡಕ್ಕೆ ಉತ್ತಮ ಅಡಿಪಾಯ ಸಿಗುತ್ತದೆ. ಆದರೆ ಇಲ್ಲಿ ಎರಡು ವಿಕೆಟ್ ಬಿದ್ದರೆ ತಕ್ಷಣವೇ ಒತ್ತಡ ನಿರ್ಮಾಣವಾಗುತ್ತದೆ. ಬೌಲರ್ಗಳು ಲೈನ್ ಮತ್ತು ಲೆಂತ್ ಹಿಡಿದು ಬೌಲಿಂಗ್ ಮಾಡಿದರೆ ರನ್ ಗಳಿಸುವುದು ಸುಲಭವಲ್ಲ. ಮಧ್ಯ ಓವರ್ಗಳ ಆಟ ವೇಗ ಸ್ವಲ್ಪ ಕಡಿಮೆಯಾಗಬಹುದು. ಆದರೆ ಇಲ್ಲಿ ಸ್ಮಾರ್ಟ್ ಕ್ರಿಕೆಟ್ ಬೇಕು. ಸಿಂಗಲ್ಸ್, ಡಬಲ್ಸ್, ಗ್ಯಾಪ್ ಹುಡುಕುವುದು, ಅನಾವಶ್ಯಕ ಶಾಟ್ಗಳನ್ನು ತಪ್ಪಿಸುವುದು ಮುಖ್ಯ. ಒಂದೊಂದು ಬಾಲ್ ಕೂಡ ಅಮೂಲ್ಯ.
Yorker, slow ball, bouncer ball ಪ್ರಯೋಗಿಸುವ ಬೌಲರ್ಗಳು ಯಶಸ್ವಿಯಾದರೆ ಸ್ಕೋರ್ ನಿಯಂತ್ರಣದಲ್ಲಿರುತ್ತದೆ. ಈ ಪಂದ್ಯದಲ್ಲಿ ಟರ್ನಿಂಗ್ ಪಾಯಿಂಟ್ ಯಾವಾಗ ಬರುತ್ತೆ ಅನ್ನೋದನ್ನು ಹೇಳಲು ಸಾಧ್ಯವಿಲ್ಲ. ಒಂದು ಅದ್ಭುತ ಕ್ಯಾಚ್, ಒಂದು ರನ್ಔಟ್ ಅಥವಾ ಒಂದು ಮೇಡನ್ ಓವರ್ ಕೂಡ ಪಂದ್ಯವನ್ನು ಸಂಪೂರ್ಣವಾಗಿ ತಿರುಗಿಸಬಹುದು. ಕ್ಷಣ ಕ್ಷಣಕ್ಕೂ ಆಟ ಬದಲಾಗುವ ಆಟ. ಇಲ್ಲಿ ಮೆಂಟಲ್ ಸ್ಟ್ರಾಂಗ್ ತಂಡವೇ ಕೊನೆಗೆ ಗೆಲ್ಲುತ್ತೆ. ಎರಡೂ ತಂಡಗಳಲ್ಲಿಯೂ ಮ್ಯಾಚ್ ವಿನ್ನರ್ ಆಟಗಾರರು ಇದ್ದಾರೆ. ಯಾರಾದರೂ ಒಬ್ಬ ಆಟಗಾರ ದೊಡ್ಡ ಇನ್ನಿಂಗ್ಸ್ ಆಡಿದರೆ ಅಥವಾ ಬೌಲಿಂಗ್ನಲ್ಲಿ ಅದ್ಭುತ ಸ್ಪೆಲ್ ನೀಡಿದರೆ ಅಭಿಮಾನಿಗಳಿಗೆ ನೆನಪಿನಲ್ಲಿ ಉಳಿಯುವ ಪಂದ್ಯವಾಗುತ್ತೆ. ಈ ಕಾರಣಕ್ಕೆ ಇವತ್ತಿನ ಮ್ಯಾಚ್ಗಾಗಿ ಎಲ್ಲರೂ ಕಾತುರದಿಂದ ಕಾಯ್ತಿದ್ದಾರೆ. ಒಟ್ಟಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಈ ಮೂರನೇ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಪಂದ್ಯ ಕೊನೆಯ ಓವರ್ವರೆಗೂ ಸಾಗುವ ಎಲ್ಲ ಲಕ್ಷಣಗಳನ್ನು ಹೊಂದಿದೆ. ರನ್, ವಿಕೆಟ್, ಒತ್ತಡ, ಸಂಭ್ರಮ ಒಂದೇ ಪಂದ್ಯದಲ್ಲಿ ನೋಡಬಹುದಾದ ಅವಕಾಶ ಇದು. ಕ್ರಿಕೆಟ್ ಅಭಿಮಾನಿಗಳಿಗೆ ನಿಜವಾದ ಹಬ್ಬದ ದಿನ. ಪಂದ್ಯ ಆರಂಭವಾಗುವ ಮೊದಲೇ ಆಟಗಾರರ ಮುಖದಲ್ಲಿ ಒತ್ತಡ ಮತ್ತು ಆತ್ಮವಿಶ್ವಾಸ ಎರಡೂ ಕಾಣಿಸುತ್ತಿರುವುದು ಸ್ಪಷ್ಟ. ಇಂಥ ಕ್ಷಣಗಳಲ್ಲಿ ಅನುಭವ ಮತ್ತು ಶಾಂತ ಮನಸ್ಥಿತಿ ಬಹಳ ಮುಖ್ಯವಾಗುತ್ತದೆ. ಬೌಲರ್ ಒಂದು ಉತ್ತಮ ಡೆಲಿವರಿ ಹಾಕಿದ್ರೆ ಬ್ಯಾಟ್ಸ್ಮನ್ ಮೇಲೆ ತಕ್ಷಣ ಒತ್ತಡ ಬರುತ್ತದೆ. ಅದೇ ರೀತಿ ಮೊದಲ ಬಾಲ್ ಬೌಂಡ್ರಿ ಹೋದ್ರೆ ಬೌಲರ್ನ ಆತ್ಮವಿಶ್ವಾಸ ಸ್ವಲ್ಪ ಕುಸಿಯುತ್ತದೆ. ಹೀಗಾಗಿ ಪಂದ್ಯದ ಟೋನ್ ಸೆಟ್ ಮಾಡುತ್ತದೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಬೌಲಿಂಗ್ ವಿಭಾಗದಲ್ಲಿ ಇಂದಿನ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಬದುಕೋದು ಕಷ್ಟ. Slow ball, cutter, yorker, bouncer ಎಲ್ಲ ಮಾತ್ರ ಯಶಸ್ಸು ಸಿಗುತ್ತೆ. ಒಂದು ಓವರ್ನಲ್ಲಿ ಎರಡು ಉತ್ತಮ ಬಾಲ್ ಹಾಕಿದ್ರೆ ಬ್ಯಾಟ್ಸ್ಮನ್ ತಪ್ಪು ಮಾಡುವ ಸಾಧ್ಯತೆ ಹೆಚ್ಚು ಆಗುತ್ತೆ. ಮಧ್ಯ ಓವರ್ಗಳಲ್ಲಿ ಸ್ಪಿನ್ನರ್ ಬೌಲಿಂಗ್ಗೆ ಬಂದಾಗ ಪಂದ್ಯ ಸ್ವಲ್ಪ ನಿಧಾನಗೊಳ್ಳುತ್ತೆ. ಇಲ್ಲಿ ಬ್ಯಾಟ್ಸ್ಮನ್ಗಳ ಸಹನೆ ಪರೀಕ್ಷೆಗೆ ಒಳಪಡುತ್ತೆ. ದೊಡ್ಡ ಶಾಟ್ ಹೊಡೆಯಬೇಕಾ ಅಥವಾ ಆಟವನ್ನು ಹಿಡಿದುಕೊಂಡು ಸಾಗಬೇಕಾ ಅನ್ನೋ ನಿರ್ಧಾರವೇ ಮುಂದಿನ ಓವರ್ಗಳ ದಿಕ್ಕು ತೋರಿಸುತ್ತೆ. ಫೀಲ್ಡಿಂಗ್ ಕಡೆ ಗಮನ ಹರಿಸಿದರೆ ಇವತ್ತಿನ ಪಂದ್ಯದಲ್ಲಿ ಒಂದು ಅದ್ಭುತ ಡೈವಿಂಗ್ ಕ್ಯಾಚ್ ಅಥವಾ ಚುರುಕು ಥ್ರೋ ಸಂಪೂರ್ಣ ಪಂದ್ಯ ತಿರುಗಿಸಬಹುದು.
ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಫೀಲ್ಡಿಂಗ್ ಕೇವಲ ಸಹಾಯಕ ಪಾತ್ರವಲ್ಲ, ಅದು ನೇರವಾಗಿ ಪಂದ್ಯ ಗೆಲುವಿನ ಭಾಗವಾಗಿರುತ್ತದೆ. ಡೆತ್ ಓವರ್ಗಳಲ್ಲಿ ಬ್ಯಾಟ್ಸ್ಮನ್ಗಳ ಮನಸ್ಥಿತಿ ಸಂಪೂರ್ಣ ಬದಲಾಗುತ್ತದೆ. ಇಲ್ಲಿ ಪ್ರತಿ ಬಾಲ್ ಬೌಂಡ್ರಿ ಹೊಡೆಯುವ ಉದ್ದೇಶ ಇರುತ್ತದೆ. ಆದರೆ ಬೌಲರ್ಗಳು ಶಾಂತರಾಗಿ ತಮ್ಮ ಯೋಜನೆ ಅನುಸರಿಸಿದ್ರೆ ರನ್ ಫ್ಲೋ ಕಂಟ್ರೋಲ್ ಮಾಡಬಹುದು. ಈ ಹಂತದಲ್ಲಿ ಅನುಭವವೇ ದೊಡ್ಡ ಅಸ್ತ್ರ. ಪ್ರೇಕ್ಷಕರ ಪಾತ್ರವೂ ಈ ಪಂದ್ಯದಲ್ಲಿ ಬಹಳ ದೊಡ್ಡದು. ಸ್ಟೇಡಿಯಂನಲ್ಲಿ ಕೇಳಿಸೋ ಕೂಗು, ತಾಳಿಯ ಶಬ್ದ, ಪ್ರತಿ ಸಿಕ್ಸ್ಗೆ ಬರುವ ಸಂಭ್ರಮ ಆಟಗಾರರಲ್ಲಿ ಹೆಚ್ಚುವರಿ ಎನರ್ಜಿ ತುಂಬುತ್ತದೆ. ಕೆಲವೊಮ್ಮೆ ಪ್ರೇಕ್ಷಕರ ಬೆಂಬಲವೇ ಆಟಗಾರನಿಂದ ಅಸಾಧ್ಯವನ್ನು ಸಾಧಿಸುತ್ತದೆ. ಕೊನೆಯ ಓವರಗಳು ಆರಂಭವಾದಾಗ ಒತ್ತಡ ಗರಿಷ್ಠ ಮಟ್ಟ ತಲುಪುತ್ತದೆ. ಬೌಲರ್ಗೆ ಒಂದು ತಪ್ಪು ಸಾಕು, ಬ್ಯಾಟ್ಸ್ಮನ್ಗೆ ಒಂದು ಅವಕಾಶ ಸಾಕು. ಇಲ್ಲಿ ತಾಳ್ಮೆ, ಆತ್ಮವಿಶ್ವಾಸ ಮತ್ತು ಸ್ಪಷ್ಟ ಯೋಜನೆ ಇರುವ ತಂಡವೇ ಕೊನೆಗೆ ನಗುತ್ತದೆ.